ಇಲ್ಲಿ ಹಚ್ಚಿದ ದೀಪ ಈ ಆಲ್ಬಂ ಸಂಘಿಗೆ ಬೆಳಕಾಗಿ ಮೂಡ್ಲಿ ಇನ್ನಷ್ಟು ಸಾಕಷ್ಟು ವರ್ಷ ಇವುಗಳು ನಮ್ ಜೊತೆ ಕಾಣ್ಲಿ ಕೇಳ್ಲಿ ಇನ್ನಷ್ಟು ಹಾಡುಗಳು ಇವರಿಂದ ಬರ್ಲಿ ಅಂತ ಹೇಳಿಕ್ ಇಷ್ಟಪಡ್ತೀನಿ ಬಯಸ್ತಾ ಇದೀವಿ ನಮ್ಮ ಟೀಮ್ ಇಡು ಜೋರಾಗಿ ಚಪ್ಪಾಳೆ ಬದ್ಲಿ ಸಾಹಿತಿ ಸಂಪಾದಕಿ ಮಧುರ ಕಂಡದ ಗಾಯಕಿ ಪ್ರೀತಿ ಅಶೋಕ್ ರವರು ಹೃದಯ ಗೀತೆ ಹಾಡನ್ನ ಬರೆದು ಹಾಡಿದ್ದಾರೆ ಕೂಡ ಹಾಗೆ ಖ್ಯಾತ ಸಂಗೀತ ನಿರ್ದೇಶಕರಾಗಿರುವಂತಹ ವಿಜಯ ಪ್ರಕಾಶ್ ಸರ್ ಆಗಿರ್ಬೋದು ಅಥವಾ ಗಾಯಕರಾದಂತಹ ರಾಜೇಶ್ ಕೃಷ್ಣ ಸರ್ ಆಗಿರ್ಬೋದು ಇವರ ಜೊತೆ ಕೂಡ ಗಾಯನವನ್ನ ಮಾಡಿ ಹೆಸರನ್ನ ಮಾಡಿದ್ದಾರೆ ಹಲವಾರು ನಮಸ್ಕಾರ ನಾನು ನಿಮ್ಮ ಗಣೇಶ್ ನಾರಾಯಣನ್ ಎಷ್ಟೋ ಸಿನಿಮಾ ಚಿತ್ರದ ಒಂದು ಹಾಡು ದೊನಿಸಿ ಬಿಡುಗಡೆಯಲ್ಲಿ ನಾವು ಭೇಟಿಯಾಗಿದ್ದೀವಿ ಇದು ಒಂದು ಒಂದು ಸ್ಪೆಷಲ್ ಆದ ದಿನ ಯಾಕಂದ್ರೆ ಪ್ರೀತಿ ಅಶೋಕ್ ಅವರು ನನ್ನ ಬಾಲ್ಯ ಸ್ನೇಹಿತಿ ನಾನು ಒಂದೇ ಸ್ಕೂಲ್ ಅಲ್ಲಿ ಹೋದವರು ನಾನು ಚಿತ್ರದಂಗ ಬಂದ ಮೇಲೆ ಬಹಳಷ್ಟು ದಿನ ನಾನು ಪ್ರೀತಿ ಅವ್ರ ಕಾಂಟ್ಯಾಕ್ಟ್ ನಂಬರ್ಗೆ ನಾನು ಹುಡುಕ್ತಾ ಇದ್ದೆ ಯಾಕಂದ್ರೆ ಸ್ಕೂಲ್ ಟೈಮ್ ಅಲ್ಲಿ ಅವರು ತುಂಬಾ ಒಳ್ಳೆ ಇಡೀ ಸ್ಕೂಲ್ಗೆ ಅವರು ಒಳ್ಳೆ ಒಳ್ಳೆ ಗಾಯಕಿ ಎಲ್ಲ ಯಾವುದೇ ಕಾಂಪಿಟೇಷನ್ಸ್ ಅಲ್ಲಿ ಹೋದ್ರೂ ಅವರು ಪ್ರೈಸ್ ತಗೊಳ್ಳೋರು ನನ್ನ ಸಿಸ್ಟರ್ ಜೊತೆಗೆ ನಮ್ ನಮ್ಮ ನಮ್ಮ ಅಕ್ಕನು ಚೆನ್ನಾಗಿ ಆಡ್ತಾರೆ ಸೊ ಅವರಿಬ್ರು ಒಂದು ಮ್ಯೂಸಿಕ್ ಟ್ರೂಪ್ ಅಲ್ಲಿ ಇದ್ರು ಎಂಟೈರ್ ಯಾವುದೇ ಸ್ಕೂಲ್ ಹೋದ್ರು ಯಾವುದೇ ಕಾಲೇಜ್ ಹೋದ್ರು ಕೂಡ ಒಂದು ಕಾಂಪಿಟೇಷನ್ಸ್ ಅಲ್ಲಿ ಯೂಸ್ ಟು ಗೆಟ್ ಲಾಟ್ ಆಫ್ ಪ್ರೈಸಸ್ ಬಟ್ ಆ ಟೈಮಲ್ಲಿ ಅವರು ಸಾಹಿತ್ಯ ಕವನ ಬರೀತಾರೆ ನಂಗೆ ಗೊತ್ತಿರಲಿಲ್ಲ ಬಟ್ ಒಂದು ಒಳ್ಳೆ ಸಿಂಗರ್ ಅಂತ ಗೊತ್ತಿತ್ತು ನಾನು ಚಿತ್ರ ಬಂದ ಮೇಲೆ ಎಷ್ಟೋ ಸತಿ ಓಕೆ ನಮ್ಮ ಚಿತ್ರಕ್ಕೆ ಒಂದು ಟ್ರೈ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ ಬಟ್ ಅವಾಗ ಆಗ್ಲಿಲ್ಲ ಮೂವತ್ತು ವರ್ಷಗಳ ನಂತರ ಒಂದು ಸ್ಕೂಲ್ ರಿಯೂನಿಯನ್ ಆಯ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿದ್ವಿ ಒಂದು ಮೂವತ್ನಾಲ್ವತ್ತು ಜನ ಸೇರಿದ್ವಿ ಅವಾಗ ಮತ್ತೆ ಭೇಟಿಯಾಗಿ ಮತ್ತೆ ಪರಿಚಯ ಆಗಿ ಅಲ್ಲಿಂದ ಮತ್ತೆ ನಮ್ಮ ಒಂದು ಸಂಗೀತ ಪ್ರಯಾಣ ಶುರುವಾಯಿತು ಒಂದು ದೇವರ ನಮ್ಮ ಭಾವಗೀತ ಡಿವರ್ಷಲ್ ಸಾಂಗಿಂದ ಶುರು ಮಾಡಿ ಮತ್ತೆ ಭಾವಗೀತೆ ಮಾಡಿ ಇವಾಗ ನಾವೊಂದು ಆಲ್ಬಮ್ ಸಾಂಗ್ ಬಂದಿದೀವಿ ವಿಡಿಯೋ ಮಾಡ್ಲಿಕ್ಕೆ ಅಂತ ಸಾಂಗ್ ಕೇಳಿ ಕೇಳಿರ್ಬೇಕಾದ್ರೆ ಗೊತ್ತಿರುತ್ತೆ ನಿಮ್ಗೆ ಎಷ್ಟು ಚೆನ್ನಾಗಿ ಅದು ಸಾಹಿತ್ಯ ಬಂದಿದ್ದಾರೆ ಅಂತ ಅದಕ್ಕೆ ಸ್ಪೆಷಲ್ ಆಗಿ ರಿಕ್ವೆಸ್ಟ್ ಮಾಡಿಕೊಂಡು ಸಾಯಿ ಪ್ರಕಾಶ್ ಸರ್ ಮತ್ತು ವಿಮನ ಸರ್ನ ಬಂದು ಅದನ್ನು ಬ್ಲೆಸ್ ಮಾಡಬೇಕು ಅಂತ ನನ್ನ ಕರೆದೇ ಅವರಿಬ್ಬರು ಬಂದಿದ್ದಾರೆ ತುಂಬ ತುಂಬ ಥ್ಯಾಂಕ್ಸ್ ವಿಮನಾ ಸರ್ ಸಾಯ್ ಪ್ರಕಾಶ್ ಸರ್ ಈ ಹಾಡಿಗೆ ಶ್ರೀ ಅವರು ಒಂದ್ಸಲ ಬಂದು ಶೂಟ್ ಮಾಡಿಕೊಟ್ರು ನಮ್ಮ ಅದು ಅವ್ರಿಗೂ ಒಂದು ತುಂಬ ಥ್ಯಾಂಕ್ಸ್ ಹೇಳ್ತೇನೆ ಬಂದಿದ್ದಕ್ಕೆ ಶರತ್ ನನ್ನ ಕ್ಲೋಸ್ ಫ್ರೆಂಡ್ ಕಾ ಹೀರೋ ಇವಾಗ ಬೊಂಬಾಟ್ ಶಭಾಷ್ ಶಬಾಷ್ ಶಬಾಷ್ ಅಂತ ಒಂದು ಚಿತ್ರಕ್ಕೆ ಹೀರೋ ಹಾಕಿ ಮಾಡ್ತಿದ್ದಾನೆ ಮತ್ತೆ ಪ್ರೀತಿಯ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಮಧುರವಾದ ಒಂದು ಕಂಠ ನೀವು ಇವಾಗಲೇ ಕೇಳಿದ್ರೆ ಗೊತ್ತಿರ್ಬೋದು ಎಷ್ಟು ಒಂದು ಹೈ ಪಿಚ್ ಆಗಿರ್ಬೋದು ಒಂದು ಮೆಲೋಡಿ ಆಗಿರ್ಬೋದು ತುಂಬಾ ಚೆನ್ನಾಗಿದೆ ಒಂದು ಒಳ್ಳೆ ಅವಕಾಶಗಳು ಸಿಗ್ಲಿ ಒಂದು ಒಳ್ಳೆ ಚಿತ್ರ ಸಿಕ್ಕಿ ಒಂದು ಒಳ್ಳೆ ಮಟ್ಟಕ್ಕೆ ಬರ್ಲಿ ಅಂತ ನಾನು ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂತೀನಿ ಸಾಹಿತ್ಯ ಕೂಡ ತುಂಬಾ ಚೆನ್ನಾಗಿ ಬರೀತಾರೆ ಹಾಗೆ ನಾನು ಬರಿತಾ ಹೋದೆ ಸಾಹಿತ್ಯನ ಹಾಗೆ ಸಾಹಿತ್ಯಕ್ಕೆ ನಾನು ಜಾಸ್ತಿ ಒತ್ತು ಕೊಟ್ಟು ಬರಿತಾ ಹೋದೆ ಮಾಡಬೇಕು ಒಂದು ಸಿನಿಮಾ ಇವರಿದ್ದೇ ಪರಿಸ್ಥಿತಿ ಸಿನಿಮಾದಲ್ಲಿ ಹಾಡಿದ್ದೇನೆ ಬರ್ದಿದ್ದೇನೆ ಸಾಹಿತ್ಯ ಇದ್ದು ಇನ್ನು ಅಪ್ರೋಚಸ್ ಮಾಡ್ಬೇಕು ಯಾಕಂತಂದ್ರೆ ಈಗಷ್ಟೇ ಒಂದು ಇಪ್ಪತ್ತು ವರ್ಷದ ಮೇಲೆ ಮತ್ತೆ ನಾನು ಈಗ ಈ ಒಂದು ಪಾದಾರ್ಪಣೆ ಮಾಡ್ತಾ ಇರೋದು ಅಂತ ಅಷ್ಟೇನೆ ಹೌದು ಹೌದು ಸರ್ ನೀವು ಹೇಳ್ತಾ ಇರೋದು ನಿಜ ತುಂಬಾ ಸಾಂಗ್ಸ್ ಇದೆ ಇದೆಲ್ಲ ಒಂದು ಟ್ಯೂನಿಗೆ ನಾನು ಬರ್ದಿರುವಂತ ಹಾಡುಗಳು ಇವಾಗ ಮುಂಚೆ ಹಾಗೆ ಸುಮ್ನೆ ನನ್ನ ಒಂದು ಟ್ಯೂನು ಅಥವಾ ಸಣ್ಣದಾಗಿ ಟ್ಯೂನ್ ಮಾಡ್ಕೊಂಡು ಹಾಡ್ತಾ ಇದ್ದೆ ಎಷ್ಟೊಂದ್ ಜನಕ್ಕೆ ಇವರೆಲ್ಲ ಸ್ಕೂಲ್ ಅಲ್ಲಿ ಇರ್ಬೇಕಾರೆ ಅದು ನಾನು ನಾನೇ ಹಾಡಿರೋದು ನಾನೇ ಬರ್ದಿರೋದಂತನೂ ಕೆಲವ್ ಸತಿ ಗೊತ್ತಾಗಿಲ್ಲ ಅದ್ ಯಾವ್ದೋ ಭಾವಗೀತೆ ಹಾಡಿದ್ದೇನೆ ಅಂತಾನೆ ಅನ್ಕೊಂಡಿದ್ದಾರೆ ಹಾಗೆ ಹಾಡಿದ್ದು ಇದೆ ಸರ್ ಹೌದು ಹೌದು ನನ್ ಸೀನಿಯರ್ ಆಗಿದೆ ಅದಾಗಿ ಇದ್ಮೇಲೆ ನಾನು ಇಲ್ಲಿ ಸಂಗೀತದ್ದು ಸೀನಿಯರ್ ಆಯಿತು ಆಮೇಲೆ ಡೆಂಟಲ್ದು ಅದು ಪ್ರೊಫೆಷನ್ ಹೊಟ್ಟೋದೆ ಅದಾದ ಮೇಲೆ ಒಂದು ಇಪ್ಪತ್ತು ವರ್ಷ ಆದಮೇಲೆ ಮತ್ತೆ ಮರಳಿ ಬಂದಿದ್ದೀನಿ ಅಂತ ಹೇಳ್ಬೋದು ಎಲ್ಲ ಎಲ್ಲರ ಸಪೋರ್ಟಿಂದ ಹೀಗೆ ನಮ್ಮ ಮನೆಯವರು ಇವ್ರ ಫ್ರೆಂಡ್ಸು ಎಲ್ಲರ ಪ್ರೋತ್ಸಾಹದಿಂದ ಮತ್ತೆ ಬಂದಿದ್ದೀನಿ ಸರ್ ನಿರಂತರವಾಗಿ ಅನ್ನೋದು ತುಂಬ ಆಸೆ ಇದೆ ಸರ್ ಯಾವಾಗಲೂ ಮಾಡ್ತಾ ಇರಬೇಕನ್ನೋದು ತುಂಬ ಆಸೆ ಇದೆ ಬಿಡು ಮಾಡ್ಕೊತಾ ಇದ್ದೀನಿ ಬಿಡು ಮಾಡ್ಕೊಂಡು ಮಾಡ್ತಾ ಇದ್ದೀನಿ ಅದೇ ಪ್ಯಾಷನ್ ಅಂತ ಅನ್ಕೊಂಡಿದ್ದೀನಿ ನಾಲ್ಕು ಹಾಡುಗಳ ಬಿಕ್ಸ್ ನಾವು ನೋಡಿದ್ದೇವೆ ನಮಸ್ಕಾರ ಎಲ್ಲರಿಗೂ ಹಾಗೆಯೇ ಗಣೇಶ್ ನಾರಾಯಣ್ ಅವರು ರಾಗ ಸಂಯೋಜನೆ ಚೆನ್ನಾಗಿ ಮಾಡಿದ್ದೀರಿ ಆಮೇಲೆ ನೀವು ಚೆನ್ನಾಗಿ ಹಾಡ್ತೀರಿ ಪ್ರೀತಿ ಮೇಡಮ್ ನೀವು ಚೆನ್ನಾಗಿ ಹಾಡಿದ್ರಿ ಹೃದಯ ಗೀತೆ ಅಶೋಕ್ ಸರ್ ನಿಮ್ಮ ಸಪೋರ್ಟಿಂದ ಮಾತ್ರ ಸಾಧ್ಯ ಈ ಥರ ಆಮೇಲೆ ಇಲ್ಲಿ ನಮ್ಮ ಚಿತ್ರರಂಗದ ಖ್ಯಾತ ನಿರ್ದೇಶಕರು ಪ್ರಕಾಶ್ ಸರ್ ಅವರು ಬಂದಿದ್ದಾರೆ ಶ್ರೀ ಅವರಿದ್ದಾರೆ ಶರತ್ ಅಜಿತ್ ಅಲ್ಲಿ ಕೂತಿದ್ದಾನೆ ಸೊ ಎಲ್ಲ ಈ ಒಂದು ಈ ಆಲ್ಬಮ್ ನೋಡಿದಾಗ ಎಲ್ಲರೂ ಸೇರಿ ತಮ್ಮ ತಮ್ಮ ಕೆಲಸನ ಶ್ರದ್ಧೆಯಿಂದ ಮಾಡಿದ್ದಾರೆ ಅಂತ ಅನಿಸುತ್ತೆ ಹಾಗಾಗಿ ನಿಮಗೆಲ್ರಿಗೂ ಶುಭವಾಗಲಿ ಇದು ತುಂಬ ಜನಪ್ರಿಯ ಆಗಲಿ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಒತ್ತಿ ಎಲ್ಲರಿಗೂ ಫಾರ್ವರ್ಡ್ ಮಾಡಲಿ ಎಲ್ಲರೂ ಅಂತ ನಾನು ಹೇಳ್ತೀನಿ ಯಾಕಂದ್ರೆ ಇವತ್ತು ಯೂಟ್ಯೂಬ್ ನೋಡ್ರೆ ರಾಶಿ ರಾಶಿ ಹಾಡುಗಳು ಇರ್ತವೆ ಮಧ್ಯೆ ಮದ್ಯ ಗೆಲ್ಲೋದಂದ್ರೆ ಸ್ವಲ್ಪ ಕಷ್ಟವೇ ಸ್ವಲ್ಪ ಜಾಸ್ತಿ ಚುಚ್ಚಿ ಚುಚ್ಚಿ ಕೇಳಿಸಿ ಕೇಳಿಸಬೇಕಾಗತ್ತೆ ಬಟ್ ಆದ್ರೆ ಇದು ತುಂಬಾ ಚೆನ್ನಾಗಿರೋದ್ರಿಂದ ಸಲ ಕೇಳಿದ ತಕ್ಷಣ ಅಟ್ರಾಕ್ಟ್ ಆಗುತ್ತೆ ಅಂತ ಹಾಡುಗಳನ್ನ ಮಾಡಿದ್ರ ಶುಭವಾಗಲಿ ಶುಭವಾಗ್ಲಿ ನಾವೆಲ್ಲ ಒಂದು ಕುಟುಂಬದವರು ಮಾಧ್ಯಮ ಆಗ್ಬೋದು ಆಗ್ಬೋದು ಎಲ್ಲ ನನ್ನ ಕುಟುಂಬ ಸದಸ್ಯರಿಗೂ ನನ್ನ ನಮಸ್ಕಾರ ಗಣೇಶ್ ನಾರಾಯಣ್ ಬಗ್ಗೆ ಬರೀಬೇಕ ಹೇಳಬೇಕಂದ್ರೆ ಒಂದು ಪುಸ್ತಕನೇ ಬರೀಬಹುದು ಇಸ್ ವೆರಿ ಟ್ಯಾಲೆಂಟೆಡ್ ವೆರಿ ಟ್ಯಾಲೆಂಟೆಡ್ ವೆರಿ ಟ್ಯಾಲೆಂಟೆಡ್ ನಿರ್ಮಾಪಕನ ಅರ್ಥ ಮಾಡಿಕೊಂಡು ಮಾಡಿಕೊಂಡಂತ ಒಬ್ಬ ಸಂಗೀತ ನಿರ್ದೇಶದಲ್ಲಿ ಗಣೇಶ್ ನಾರಾಯಣ ಒಬ್ರು ನನ್ನ ಎಡಗಡೆ ಇರೋರು ಮೇರು ಪರ್ವತ ಮನೋಹರ್ ಅವರು ಅವ್ರ ಸಾಧನೆ ಬಗ್ಗೆ ಮಹಾಭಾರತ ಬರೆಯಬಹುದು ಸಂಗೀತ ಅನ್ನೋದು ಸಂಗೀತ ಅನ್ನೋದು ಸಮುದ್ರ ಇದ್ದಾಗೆ ಹಳಗಡೆ ಯಾವ ರೀತಿ ಇಪ್ಪತ್ನಾಲ್ಕು ಗಂಟೆ ದಳ ಸೇರ್ತಾ ಇರ್ತದೋ ಪುನಃ ವಾಪಸ್ ಹೋಗ್ತಾ ಇರುತ್ತೋ ಅಂದ್ರೆ ಜೀವಂತವಾಗಿರುವಂತದ್ದು ಸಂಗೀತ ಮಗು ಸಮೇತ ನಿದ್ರೆ ಮಾಡಿಸೋದಾಗಬಹುದು ಸಂತೋಷ ಪಡಿಸೋದಾಗಬಹುದು ಸಂಗೀತ ಡಾಕ್ಟರ್ಸ್ ಹೇಳ್ತಾರೆ ಮರಗು ಮುಂಚೆ ಒಂದ್ಸಲ ಒಳ್ಳೆ ಹಾಡುಗಳು ಕೇಳಿ ಒಳ್ಳೆ ಸಂಗೀತ ಕೇಳಿ ನಮ್ಮ ಔಷಧಿಗಿಂತ ಚೆನ್ನಾಗಿ ಕೆಲಸ ಆಗತ್ತೆ ಅಂತ ನಿಜಾನೇ ಸಂಗೀತಕ್ಕಷ್ಟು ಶಕ್ತಿ ಇದೆ ಗಣೇಶ್ ನಾರಾಯಣ್ ಅವರು ಪ್ರೀತಿ ಅಶೋಕ್ ಅವರಿಬ್ಬರು ಸೇರಿ ಒಂದು ಅದ್ಭುತವಾದಂತ ಒಂದು ಆಲ್ಬಮ್ ಮಾಡಿದ್ದಾರೆ ನೀವು ಕೇಳಿದ್ರಿ ಎಷ್ಟು ರೀಚ್ ಆಯಿತು ಯಾವ ರೀತಿ ರೀಚ್ ಆಗತ್ತೆ ಏನಂತ ವಿ ಕಾಂಟ್ ಎಕ್ಸ್ಪೆಕ್ಟ್ ಎನಿಥಿಂಗ್ ಒಂದು ಕೆಲಸ ಮಾಡುವಾಗ ಕೃಷ್ಣ ಪರಮಾತ್ಮ ಹೇಳಿರ್ತಾರ ನಾವು ಸಿನಿಮಾ ಮಾಡ್ತೀವಿ ಎಷ್ಟು ಸೆಕ್ಸ್ ಅಂತ ನಾವು ಹೇಳಕ್ಕಾಗಲ್ಲ ಅದೇ ರೀತಿ ದೊಡ್ಡ ಎಕ್ಸ್ಪೆಕ್ಟೇಷನ್ ಅಲ್ಲಿ ಅವ್ರ ಮನಸ್ಸಲ್ಲಿ ಇದ್ರು ಜನ ಯಾವುದೋ ಒಂದು ಲೈನ್ ವೈರಲ್ ಆಗಬೇಕು ಯಾವುದೊಂದು ಪಬ್ಲೆ ವೈರಲ್ ಆಗಬೇಕು ಯಾವುದೊಂದು ಮ್ಯೂಸಿಕ್ ವೈರಲ್ ಆಗಬಹುದು ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತಾನೆ ಇರಬೇಕು ಇವಾಗ ಎಕ್ಸ್ಪೆಕ್ಟ್ ಮಾಡಿ ನಾವು ಏನು ಮಾಡೋಕ್ಕಾಗಲ್ಲ ಯಾಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು ವರ್ಷಕ್ಕೆ ಮುನ್ನೂರು ಚಿತ್ರ ಬರ್ತಾ ಇದೆ ಇಷ್ಟು ಸುಳ್ತಾ ಇದೆ ಎಷ್ಟು ಗೆಲ್ತಾ ಇದೆ ನಿಮಗೆ ಗೊತ್ತು ಬಟ್ ಇವಾಗ ಯೂಟ್ಯೂಬ್ ಅನ್ನೋದು ಒಂದು ಬೆನ್ನೆಲುಬಾಗಿದೆನ್ರೇಷನ್ಗೆ ಅಪ್ಕಮಿಂಗ್ ಅವರಿಗೆ ಒಂದು ಶಾರ್ಟ್ ಫಿಲಿಂ ಮಾಡಿ ದೊಡ್ಡ ನಿರ್ದೇಶಕರಾಗಿದ್ದಾರೆ ಒಂದು ಶಾರ್ಟ್ ಫಿಲಿಮ್ ಮಾಡಿ ದೊಡ್ಡ ಡಿಒಪಿಲ್ ಆಗಿದ್ದಾರೆ ಈ ತರ ಇದೆ ಅವಕಾಶ ಇದೆ ಅಲ್ಲಿವರೆಗೂ ನಾವು ಕಾಯಲೇಬೇಕು ಮೇಡಮ್ ರೀತಿಯ ವೈದ್ಯರಾಗಿರೋದ್ರಿಂದ ಸಾಟರ್ಡೆ ಸಂಡೇ ಅವರು ರಜೆ ಇರ್ಬೋದು ಇಲ್ಲ ಹಾಸ್ಪಿಟ್ಲ್ ಕ್ಲೋಸ್ ಆದ್ಮೇಲೆ ಮನೆಗೆ ಹೋದ್ಮೇಲೆ ಯೋಚನೆ ಮಾಡ್ತಾ ಇರಬಹುದು ವೈದ್ಯರಾಗಿ ಬರಗಾರ ಬರಗಾರರಾಗೋದು ಹಾಡುಗಳಾಗೋದು ಒಂದು ರೀತಿ ಒಂದು ಟ್ಯಾಲೆಂಟ್ ಇರುವಂಥ ವ್ಯಕ್ತಿ ಅಂತ ನಾನು ಮನಸ್ಸು ಅನಿಸ್ತು ಹಿಂದೆ ಅವರ ಹಾಡುಗಳನ್ನ ನಾನು ಕೇಳಿದ್ದೀನಿ ಇವರಿಬ್ಬರ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿರುತ್ತೆ ಈಸಿಯಾಗಿ ಮನಸ್ಸೊಳಗೆ ಹೋಗುವಂಥ ಪದಗಳನ್ನು ಉಪಯೋಗಿಸಿ ಅವರು ಬರೆಯುವಂಥ ಅವರು ಅದೇ ರೀತಿ ಕಿವಿಗೆ ಸೊಂಪಾಗಿ ಆಡೋ ಅಂತ ಕಂಠವರೆದು ಇನ್ನು ಬ್ಯಾಕ್ ಗ್ರೌಂಡ್ ನಮ್ಮ ಇದ್ದಾರೆ ಅದನ್ನು ಹೈಲೈಟ್ ಮಾಡಿ ಇದು ಮಾಡಕ್ಕೆ ಇಬ್ಬರ ಪ್ರಯತ್ನ ಸೆಕ್ಸ್ ಆಗಲಿ ಅಂತ ನಾನು ಬಾಬನ್ ಪ್ರಾರ್ಥನೆ ಮಾಡ್ತೀನಿ ಏನೇ ಆಸೆ ಇದ್ರು ನಮ್ಗೆ ನಿರ್ಮಾಪಕರು ಬೇಕು ಎಷ್ಟೇ ಟ್ಯಾಲೆಂಟ್ ಇದ್ರೂ ಅವರ ಯಜಮಾನ ನಿರ್ಮಾಪಕರಾಗಿರೋದು ಒಂದು ಅದೃಷ್ಟ ಅವರು ಸಾಮಾನ್ಯವಾಗಿ ಹೇಳ್ತೀವಿ ಒಬ್ಬ ಗಣಸು ಸೆಕ್ಸ್ ಆಗೋದಕ್ಕೆ ಹಿಂದೆ ಒಬ್ಬ ಇಂತಿ ಇರ್ತಾರೆ ಸ್ತ್ರೀ ಇರ್ತಾರೆ ಅಂತ ಹೇಳ್ತಾರೆ ಇಲ್ಲಿ ನಮ್ಮ ಪ್ರೀತಿ ಅಶೋಕ್ ಅವರು ಸೆಕ್ಸ್ ಆಗೋದಕ್ಕೆ ಬೆನ್ನೆಲ್ಬಾಗ ಅಶೋಕ್ ಅವರಿದ್ದಾರೆ ಅವ್ರ ಅದೃಷ್ಟ